ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಲ್ಲ ರೀ, ಇವರ ಅಪ್ಪನಿಗೆ ಚಂಪಾರನ್ ಮಟನ್ ಬಿರಿಯಾನಿ ಮಾಡುವಾಗ ಆರೋಗ್ಯ ಚೆನ್ನಾಗಿರುತ್ತೆ, ಅದನ್ನು ವಿಡಿಯೋ ಮಾಡಿ ಬಡಿಸ್ತಾ ಇರ್ತಾರೆ ರಾಹುಲ್ ಗಾಂಧಿಗೆ ದಿಲ್ಲಿಯವರ ನಿವಾಸದಲ್ಲಿ, ಅವಾಗ ಆರೋಗ್ಯ ಚೆನ್ನಾಗಿರುತ್ತೆ. ಟೆನ್ನಿಸ್ ಆಡುವಾಗ ಆರೋಗ್ಯ ಚೆನ್ನಾಗಿರುತ್ತೆ. ಇಂಡಿಯಾ ಅಲಯನ್ಸ್ ಸಭೆಯನ್ನು ಕರೆದಾಗ ಆ ಸಭೆಗೆ ಹೋಗುವಾಗ ಆರೋಗ್ಯ ಚೆನ್ನಾಗಿರುತ್ತೆ. ಆದರೆ EnforcementDirectorate ಅವರು ವಿಚಾರಣೆಗೆ ಬಾ ಅಂದ ತಕ್ಷಣ ಇವರ ಅನಾರೋಗ್ಯ ಆಗ್ಬಿಡುತ್ತೆ. ಇದು ಹೇಗೆ? ಇವತ್ತು MisaBharti ಪಾಟ್ನಾದಲ್ಲಿ ಇನ್ನಿಲ್ಲದ ಹಾಗೆ ಗಲಾಟೆ ಮಾಡ್ತಾಯಿದ್ರು ED office ಎದುರುಗಡೆ. ಏನಂತ, ನನ್ನ ತಂದೆಯ ಆರೋಗ್ಯ ಸರಿಯಿಲ್ಲ, ಅವ್ರ ಜೊತೆ ನಾನು ಸಹಾಯಕಿಯಾಗಿ ಹೋಗ್ತೀನಿ ಅಂತ ಹೇಳಿದರೆ ನನಗೆ ಆಸ್ಪದವನ್ನು ಕೊಡ್ತಾ ಇಲ್ಲ, ಅಮಾನವೀಯವಾಗಿ ನಡ್ಕೋತಾ ಇದ್ದಾರೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು. ನಮ್ಮ ತಂದೆಗೆ ಏನೇ ಆದರೂ ಹೆಚ್ಚು ಕಮ್ಮಿ ಆದರೆ ನಾನು ಸುಮ್ಮನೆ ಇರೋದಿಲ್ಲ ಅಂದರು. MisaBharti ಅಂತ ಅವ್ರ ಮಗಳು, ರಾಜ್ಯಸಭಾ ಸದಸ್ಯೆ. ನೋಡಿ, ಇವ್ರ ಕುಟುಂಬದವ್ರು ಹೇಗೆ ಅಂದರೆ, LaluYadav ಮಾಜಿ ಕೇಂದ್ರ ಸಚಿವ, ರೈಲ್ವೆ ಸಚಿವ, ಮಾಜಿ ಮುಖ್ಯಮಂತ್ರಿ, ಹೆಂಡತಿ ಮಾಜಿ ಮುಖ್ಯಮಂತ್ರಿ. ನೋಡಿ, LaluYadav 7 ವರ್ಷ ಬಿಹಾರವನ್ನು ಆಳಿದರು ಮುಖ್ಯಮಂತ್ರಿಯಾಗಿ. ಅವರ ಹೆಂಡತಿ ರಾಜಕೀಯವೇ ಗೊತ್ತಿರಲಾದಂಥ ರಾಬಡಿ ದೇವಿ 8 ವರ್ಷ ಮುಖ್ಯಮಂತ್ರಿಯಾಗಿದ್ದರು. ಮಗ ತೇಜ್ ಪ್ರತಾಪ್ ಯಾದವ್ ಅಕ್ಷರಶಃ ಏನು ಬರಲಾರ್ದ ನಿರಕ್ಷರ ಕುಕ್ಷಿ, ಆತ ಕೂಡ ಸಚಿವ. ಇನ್ನು ಇನ್ನೊಬ್ಬ ಮಗ TejaswiYadav ನಿನ್ನೆಯವರೆಗೂ ಉಪಮುಖ್ಯಮಂತ್ರಿಯಾಗಿದ್ದಂಥ ಮನುಷ್ಯ. ಅಂದರೆ ಇಡೀ ಕುಟುಂಬವೇ ಒಂದು ಪ್ರೈವೇಟ್ ಲಿಮಿಟೆಡ್ ಕಂಪನಿ ಮಾಡಿಕೊಂಡು ರಾಜಕಾರಣವನ್ನು ದಂಧೆ ಮಾಡಿಕೊಂಡಂಥ ಜನ. ಎಂಥ ಕ್ರೂರಾತಿ ಕ್ರೂರ ಜನ ಅಂದರೆ, ಎಷ್ಟು ಇವರಿಗೆ ದುರಾಸೆ ಅಂತಂದರೆ, ಬಡವರು ಹಂಗಾಮಿ ನೌಕರಲ್ಲಿದ್ದಂಥವರು, ರೈಲ್ವೆ ಇಲಾಖೆಯಲ್ಲಿ ಡಿ ಗ್ರೂಪ್ ನೌಕರರೇನಿರ್ತಾರಲ್ಲ, ಅವರಿಂದ ದುಡ್ಡನ್ನು ಪಡೆದು ಅವರಿಗೆ ಪರ್ಮನೆಂಟ್ ಮಾಡಿದ್ದು ಹುದ್ದೆಗಳನ್ನು, ಡಿ ಗ್ರೂಪ್ ಹುದ್ದೆಗಳನ್ನು. ಅವ್ರಿಗೆ ಕೊಡ್ಲಿಕ್ಕೆ ದುಡ್ಡಿಲ್ಲ ಅಂದಾಗ ನೀನು ಆಸ್ತಿ ಬರೆದು ಕೊಡು ಅಂತ ಹೇಳಿದರು. ಇನ್ನು ಹೊಸದಾಗಿ ನೇಮಕಾತಿಯಲ್ಲೂ ಡಿ ಗ್ರೂಪ್ನಲ್ಲಿ ನೌಕರಿ ಬೇಕು ಅಂದ್ರೆ ನಂಗೆ ದುಡ್ಡು ಕೊಡು ಅಂತಾರೆ. ದುಡ್ಡು ಇಲ್ಲ ನಮ್ಮ ಹತ್ರ ಅಂದ್ರೆ ಹಾಗಾದ್ರೆ ನಿನ್ನ ಆಸ್ತಿಯನ್ನು ನನ್ನ ಮಕ್ಕಳ ಹೆಸರಲ್ಲಿ ಬರೆದು ಕೊಡು ಅಂತಾರೆ. LaluYadav, TejaswiYadav ಇವರೆಲ್ಲ ಸೇರಿ, MisaBharti, ಹೇಮಾ ಯಾದವ್, ರಾಬಡಿ ದೇವಿ. ನೋಡಿ, ಆರೋಪಿಗಳು ಯಾರ್ಯಾರಿದ್ದಾರೆ ಅಂದರೆ, LaluYadav ಇದ್ದಾರೆ, ಹೆಂಡತಿ ರಾಬಡಿ ಯಾದವ್ ಇದ್ದಾರೆ, ರಾಬಡಿ ದೇವಿ. ಮೂರನೇದು MisaBharti, MisaBharti ಆದಮೇಲೆ ಹೇಮಾ ಯಾದವ್, TejaswiYadav. ಇಡೀ ಕುಟುಂಬವೇ ದಂಧೆಯನ್ನು ಮಾಡಿರುವಂಥದ್ದು. ರಿಪೀಟೆಡ್ಲಿ ಇವರಿಗೆ ನೋಟಿಸ್ ಕೊಡಲಾಯಿತು, ಯಾವ ನೋಟಿಸ್ಗೂ ಇವರಿಂದ ಉತ್ತರವೇ ಇಲ್ಲ. ಕೊನೆಗೆ ಮೊನ್ನೆ ಜನವರಿ 19ಕ್ಕೆ ಫ್ರೆಶ್ ಒಂದು ನೋಟಿಸ್ ಇಶ್ಯೂ ಮಾಡುತ್ತೆ EnforcementDirectorate, ನೀವೇನಾದರೂ ಹಾಜರಾಗದೆ ಹೋದರೆ ನಿಮ್ಮ ಸ್ಥಳಕ್ಕೆ ಬಂದು ನಾವೇ ವಿಚಾರಣೆಯನ್ನು ನಡೆಸ್ತೇವೆ ಅಂತ.
ಕೋರ್ಟ್ನಿಂದ ಕಾಗ್ನಿಜೆನ್ಸ್ ತಗೋತಾರೆ. ಅಂದರೆ ವಿಚಾರಣೆ ಆದಮೇಲೆ ಅಗತ್ಯ ಬಿದ್ದರೆ ಇವ್ರನ್ನ ಬಂಧಿಸ್ತೀವಿ ಅನ್ನುವಂಥ ಕಾರಣಕ್ಕೆ. ಆವಾಗ ಸೋಮವಾರ ದಿವಸ ನಿನ್ನೆ 29ನೇ ತಾರೀಕು ಪಾಟ್ನಾದಲ್ಲಿ ತಲೆಗೆ ಮಫ್ಲರ್ ಕಟ್ಟಿಕೊಂಡು ಒಬ್ಬ ರೋಗಿಷ್ಠನ ಹಾಗೆ LaluYadav EnforcementDirectorate ಆಫೀಸಿಗೆ ಬರ್ತಾರೆ. ಬರುವಾಗ ಜೊತೆಗೆ MisaBharti ಬಂದಿರ್ತಾರೆ, ಆತನ ಪುತ್ರಿ. ಹೇಳ್ತಾರೆ, ನಮ್ಮ ಅಪ್ಪನ ಒಬ್ಬನೇ ಒಳಗೆ ಬಿಡಲ್ಲ, ನಾನು ಬಂದು ಪಕ್ಕಕ್ಕೆ ಕೂತ್ಕೋತೇನೆ. ಅದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ ಅಂತ ಹೇಳ್ತಾರೆ EnforcementDirectorate ಅವರು. ಇಲ್ಲ, ನಮ್ಮ ಅಪ್ಪಗೆ ಅನಾರೋಗ್ಯ ಇದೆ, ನೀವು ಈ ರೀತಿ ಮಾತಾಡಿದ್ರಾಗಲ್ಲ ಅಂತ ದಬಾವಣೆ ಮಾಡ್ಲಿಕ್ಕೆ ನೋಡ್ತಾರೆ. ಬರುವಾಗ 1,000 1,500 ಜನರನ್ನ ಕರ್ಕೊಂಬಂದು ಜಮಾವಣೆ ಮಾಡಿರ್ತಾರೆ ಆಫೀಸ್ ಸುತ್ತ. ಅಂದರೆ ಇವ್ರದ್ದು ಮಾಬೋಕ್ರಸಿ. ಈ ರೀತಿ ಜನರನ್ನ ಕರ್ಕೊಂಡ್ಬಿಟ್ರೆ EnforcementDirectorate ಅವ್ರು ಹೆದರಿ ಬಿಡ್ತಾರೆ. ಯಾವ ರೀತಿ ಅಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಆಯ್ತಲ್ಲ, ಅದೇ ರೀತಿಯಾದಂಥ ದಂಗೆ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇವರೆಲ್ಲ ಬಂದಿರ್ತಾರೆ. ಸಂದೇಶ್ ಖಾಲಿ ಅಂತ ಅಲ್ಲಿ ಒಂದಾಗಿತ್ತು, ನಿಮ್ಗೆ ನೆನಪಿರ್ಬೇಕು. ಶೇಖ್ ಶಹನವಾಜನವನ್ನು ಬಂಧಿಸುವಾಗ ಬೆಳಿಗ್ಗೆ 6 ಗಂಟೆಗೆ ಇದ್ದಕ್ಕಿದ್ದಾಗೆ ಆತ ಮನೆ ಒಳಗಡೆ ಕುತ್ಕೊಂಡು ತನ್ನ ಹಿಂಬಾಲಕರನ್ನ ಚೇಲಾಗಳನ್ನ ಕರ್ಸೋತಾನೆ. ಮನೆ ಒಳಗಡೆನೆ 2 ಗಂಟೆ ಇರ್ತಾನೆ, ಎಲ್ರಿಗೂ ಫೋನ್ ಮಾಡ್ತಾನೆ. ಅವರೆಲ್ಲ ಬಂದು ಗೇಟ್ ಹತ್ರ ಸೇರಿಕೊಂಡು EnforcementDirectorate ಅಧಿಕಾರಿಗಳಿಗೆ ಇನ್ನಿಲ್ಲದ ಹಾಗೆ ಥಳಿಸಿರ್ತಾರೆ, ಗಾಯಾಳುಗಳನ್ನಾಗಿ ಮಾಡಿರ್ತಾರೆ. ಅದೇ ರೀತಿಯಾದಂಥ ಷಡ್ಯಂತ್ರವನ್ನು ಪ್ಲ್ಯಾನ್ ಮಾಡಲಾಗಿರುತ್ತೆ. ಆದರೆ ಈ ಬಾರಿ EnforcementDirectorate ಅವರು ಎಷ್ಟೇ ಜನ ಬಂದರೂ ಅದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಬೇಕಾದಂಥ ಭದ್ರತಾ ಸಿಬ್ಬಂದಿಯನ್ನು ಕರ್ಕೊಂಬಂದಿರ್ತಾರೆ. ಕೊನೆಗೆ ಯಾವಾಗ ಇದಕ್ಕೆ ಒಪ್ಕೊಳ್ಳೋದಿಲ್ವ, ಲಾಲು ಯಾದವ್ನ ಒಬ್ಬರನ್ನೇ ಜೊತೆಗೆ ಇನ್ನೊಬ್ಬರು ಬಿಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಾಗತ್ತೆ. ಆವಾಗ MisaBharti ಅಧಿಕಾರಿಗಳಿಗೆ ಕೇಳ್ತಾರೆ, ಹಾಗಾದ್ರೆ ಒಂದು ಕೆಲಸ ಮಾಡಿ, ನಾನು 2 ಗಂಟೆಗೆ ಒಂದು ಸಲ ಒಳಗಡೆ ಹೋಗಿ ಅವರಿಗೆ ನೀರು ಕುಡಿಸಿ ಟ್ಯಾಬ್ಲೆಟ್ ಕೊಟ್ಟು ಬರ್ತೀನಿ. ಅಲ್ಲಿ RohiniAcharya ಅಂತ ಇವ್ರ ಮಗಳು ಸಿಂಗಾಪುರ್ನಲ್ಲಿದ್ದವಳು, ಆಕೆ ಇವ್ರಿಗೆ ಕಿಡ್ನಿ ಕೊಟ್ಟದ್ದು ಟ್ರಾನ್ಸ್ಪ್ಲಾಂಟ್ ಮಾಡಲಿಕ್ಕೆ. ಆಕೆ ಹೇಳ್ತಾಳೆ, ED ಅಧಿಕಾರಿಗಳು, ಈ ನಿತೀಶ್ ಕುಮಾರ್, ಈ ಅಮಿತ್ ಶಾ, ಈ ನರೇಂದ್ರ ಮೋದಿ ಅವರು ನಮ್ಮ ಅಪ್ಪನನ್ನು ಇನ್ನಿಲ್ಲದ ಹಾಗೆ ಹೇಗಾದರೂ ಮಾಡಿ ಆತನ ಮೇಲೆ ದೌರ್ಜನ್ಯ ನಡೆಸಿ ಒಳಗೆ ಹಾಕಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮಪ್ಪ ಏಕಾಂಗಿ ಆಗಿರಬಹುದು, ಆದರೆ ಆತ ಸಿಂಹ, ಆತನಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾವು ಯಾರೂ ಸುಮ್ಮನೆ ಇರೋದಿಲ್ಲ ಅಂತ ಅಲ್ಲಿಂದ ಎಕ್ಸ್ ಅಂತ ಟ್ವಿಟರಲ್ಲಿ ಪೋಸ್ಟ್ ಮಾಡ್ತಾರೆ. ಅಂದರೆ ಯಾವ ಮಟ್ಟಿಗೆ ಇವರು ದಬ್ಬಾಳಿಕೆಯನ್ನು ನಡೆಸ್ಕೊಂಡು ಬಂದಿರ್ಬೋದು ರಾಜಕಾರಣದಲ್ಲಿ ಅನ್ನೋದನ್ನು ಆಲೋಚನೆ ಮಾಡಿ. ಜೊತೆಗೆ ಈಗ ಚಾರ್ಜ್ ಶೀಟ್ ಆಗಿ ಕಾಗ್ನಿಜೆನ್ಸ್ ಆಗಿರೋದ್ರಿಂದ ಕೋರ್ಟ್ನಿಂದ ಇವರೆಲ್ಲರನ್ನು ಬಂಧಿಸುವುದು ಸ್ಪಷ್ಟವಾಗಿ ಹೋಗಿದೆ. ಒಂದು ಭ್ರಷ್ಟ ಅಧ್ಯಾಯ, ಬಿಹಾರದ ರಾಜಕಾರಣಿ ಕುಟುಂಬದ ಒಂದು ಕುಟುಂಬದ ಭ್ರಷ್ಟ ಅಧ್ಯಾಯ ಪರಿಸಮಾಪ್ತವಾಗುವಂಥ ಸಂದರ್ಭ ಬಂದು ಒದಗಿದೆ. ಇವರೆಲ್ಲರೂ ಇಲ್ಲಿಯವರೆಗೂ ರಾಜಕಾರಣ ಮಾಡ್ಕೊಂಡ್ಬಂದದ್ದು ಕುಟುಂಬ ರಾಜಕಾರಣ. ಎರಡನೇದಾಗಿ ಬಡವರ ಮೇಲೆ ದೌರ್ಜನ್ಯ ಮಾಡಿ ದುಡ್ಡನ್ನು ಲೂಟಿ ಮಾಡೋರು, ಹಗಲ ದರೋಡೆ ಮಾಡೋದು, ಅಧಿಕಾರವನ್ನು ಬಳಸಿಕೊಂಡು ಇಂಥದ್ದೊಂದು ಕರಾಳ ಅಧ್ಯಾಯಕ್ಕೆ ಸಮಾಪ್ತಗೊಳ್ಳುವಂಥ ಸಮಯ ಬಂದೊದಗಿದೆ ಅಂತ ಇವತ್ತಿನ ಕಾಲಘಟ್ಟದಲ್ಲಿ ಕಾಣ್ತಾ ಇದೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.